ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಾರ್ಟ್ ಸರಗಳ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಡೈಲಿ ವೇರಿಗೆ ಶಾರ್ಟ್ ಸರಗಳ ಕಲೆಕ್ಷನ್ಸ್ನ ಮಾಡಿ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾಯಿದ್ರು. ಸೊ ಹಾಗಾಗಿ ಇವತ್ತು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ಸರಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಕಾಲೇಜ್ಗೆ ಹೋಗೋಂಥವ್ರಿಗೆ, ಡೈಲಿ ಆಫೀಸಿಗೆ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ನ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi vlogs Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ಈ ರೀತಿಯಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ನಿಮಗೆ ಇಲ್ಲಿ ಬರೀ ಸರ ಬೇಕಂತಂದರೆ ಬರೀ ಸರ ಆದರೂ ತೊಗೋಬೋದು, ನಿಮಗೆ ವಿತ್ ಪೆಂಡೆಂಟ್ ಬೇಕಂತಂದರೆ ಪೆಂಡೆಂಟು ಕೂಡ ತೊಗೋಬೋದು. ನಿಮಗೆ ಸರಕ್ಕೆ 380 ರುಪೀಸ್ ಆಗುತ್ತೆ, ವಿತ್ ಪೆಂಡೆಂಟು ಸೇರಿ 480 ರುಪೀಸ್ ಆಗಿರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗಿಗೆ ಚಾರ್ಜಸ್ ಕೂಡ ಆಗಿರಲ್ಲ. All over Karnataka free shipping ಇರುತ್ತೆ. ಇನ್ನು ನೆಕ್ಸ್ಟ್ ಡಿಸೈನ್ಸ್ ಬಂದು ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. 6 ಮಂತ್ವರೆಗೂ ಕೂಡ ಗ್ಯಾರಂಟಿ ಅವೈಲೇಬಲ್ ಇರುತ್ತೆ. ಮತ್ತು ಇದು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಸರ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕೂಡ ಬಾಳಿಕೆ ಬರುತ್ತೆ. ಈ ಆಫೀಸ್ಗೆ ಹೋಗೋ ಅಂಥವರಿಗೆ ಹಾಗೆ ಕಾಲೇಜಿಗೆ ಹೋಗೋಂಥ ಹುಡುಗಿರಿಗೆಲ್ಲ ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು 6 ಮಂತ್ವರೆಗೂ ಯಾವುದೇ ರೀತಿಯಾಗಿ ಏನೂ ಕೂಡ ಹಾಳಾಗೋದು ಆ ರೀತಿ ಏನಾಗಲ್ಲ. ಇನ್ ಕೇಸ್ 6 ಮಂತ್ ಒಳಗಡೆನೇ ನಿಮ್ಗೆ ಏನಾದರೂ ಆಯ್ತಂದರೆ, ಅಂದರೆ ಪಾಲಿಷ್ ಬಿಟ್ಟೋಗೋದು, ಕಲರ್ ಹೋಯ್ತು, ಆ ರೀತಿ ಏನಾದರೂ ಆಯ್ತು ಅಂತಂದರೆ ರೀಪ್ಲೇಸ್ಮೆಂಟು ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ 6 ಮಂತ್ವರೆಗೂ ಗ್ಯಾರಂಟಿ ಇರುತ್ತಲ್ಲ, ಸೊ ಹಂಗಾಗಿ ಇನ್ ಕೇಸ್ ಏನಾದರೂ ಆದರೆ ರೀಪ್ಲೇಸ್ಮೆಂಟ್ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದು ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. ಪೆಂಡೆಂಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ಪೆಂಡೆಂಟು ತೊಗೊಳ್ಳೇಬೇಕಂತೇನಿಲ್ಲ, ನಿಮಗೆ ಬರೀ ಸರ ಬೇಕಂತಂದರೆ ಬರೀ ಸರ ಬೇಕಿದ್ರೂ ಕೂಡ ತೊಗೋಬೋದು, ಅಥವಾ ನಿಮಗೆ ಬರೀ ಪೆಂಡೆಂಟೇ ಬೇಕಂತಂದರೆ ಬರೀ ಪೆಂಡೆಂಟನ್ನೇ ತೊಗೋಬೋದು. ಸರ ಬೇಡ ನಿಮಗೆ ಪೆಂಡೆಂಟ್ ಅಷ್ಟೇ ಸಾಕಂತಂದರೆ ಅಷ್ಟು ಅದನ್ನೇ ಕೂಡ ತೊಗೋಬೋದು. ಇನ್ನು ಬರೀ ಸರ ಬೇಕಂತಂದರೆ ಸರನೂ ತೊಗೊಳ್ಳಿ. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ಮಾತ್ರ. ಈ ಒಂದು ಸರಗಳು ಯಾವ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ ಅಂತಂದರೆ ನಾನು ಶಾಪು ಅಡ್ರೆಸ್ಸು ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಮೆನ್ಷನ್ ಮಾಡಿದ್ದೀನಿ ನೋಡಿ. Pallavi fashion, 236 4th main, 5th cross, Jnana Bharati 1st block, KS town, Bangalore. ಇವರ ಕಾಂಟ್ಯಾಕ್ಟ್ ನಂಬರ್ ಬಂದು 7619552417. ಸೊ ನೀವೇನಾದರೂ ಡೈರೆಕ್ಟ್ ಶಾಪಿಗೆ ಹೋಗಿ ವಿಸಿಟ್ ಮಾಡ್ತೀನಿ ಅಂತಂದರೆ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ಬೋದು. ಅಥವಾ ನನಗೆ ಶಾಪಿಗೆ ಹೋಗೋಕ್ಕಾಗಲ್ಲ, ನಾನು ಆನ್ಲೈನಲ್ಲೇ ತರಿಸ್ಕೋತೀನಿ ಅಂತಂದರೆ ಆನ್ಲೈನಲ್ಲೂ ಕೂಡ ತರಿಸ್ಕೋಬೋದು. ಬಟ್ ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಫೋನ್ಪೇ ಮಾತ್ರ ಅವೈಲೇಬಲ್ ಇರುವಂಥದ್ದು. ನೀವು ಫಸ್ಟು ಫೋನ್ಪೇ ಕ್ಯಾಶನ್ನು ಪೇ ಮಾಡಿ ಆಮೇಲೆ ಆರ್ಡ್ರ್ ಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಹಾಗೆಯೇ ಈ ಒಂದು ಶಾಪಲ್ಲಿ ವಿಡಿಯೋ ಕಾಲ್ ಫೆಸಿಲಿಟೀಸು ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ನಿಮಗೆ ನೀವು ಪ್ರಾಡಕ್ಟ್ನ ನೋಡಬೇಕಂತಂದರೆ ವಿಡಿಯೋ ಕಾಲಲ್ಲಿ ಕೂಡ ನೀವು ಆ ಒಂದು ಸರನಾಗಲಿ ಯಾವುದೇ ಒಂದು ಜ್ಯುವೆಲ್ಲರಿ ಆಗಲಿ ನೋಡಿ ತೊಗೋಬೋದು. ಬೆಟರ್ ಅಂತಂದರೆ ನೀವು ಶಾಪಿಗೆ ಹೋಗಿ ವಿಸಿಟ್ ಮಾಡಿದ್ರೆ ತೊಗೊಂಡ್ರೆ ಬೆಟರ್ ಅನಿಸುತ್ತೆ. ಯಾಕಂತಂದರೆ ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು. ಅಂತಂದರೆ ಇವಾಗ ನೀವು ಶಾಪಿಗೆ ವಿಸಿಟ್ ಮಾಡಿ ಅದನ್ನು ಹಾಕ್ಕೊಂಡು ನಿಮಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಯಾವ್ದು ಸೂಟಬಲ್ ಆಗುತ್ತೆ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಹಾಗಾಗಿ ನೀವು ಶಾಪಿಗೆ ಹೋಗಿ ಡೈರೆಕ್ಟಾಗೂ ಕೂಡ ಬೈ ಮಾಡ್ಬೋದು.
ನೆಕ್ಸ್ಟ್ ವಿಡಿಯೋದಲ್ಲಿ ನಿಜವಾಗ್ಲೂ ಇನ್ನಿಷ್ಟು ಕಲೆಕ್ಷನ್ಸ್ಗಳನ್ನ ನಾನು ಹಾಕ್ತಾ ಇರ್ತೀನಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ದುಡ್ಡು ಏನೂ ಕೂಡ ಆಗಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗೆ ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾನೆ ಇರ್ತೀನಿ. ಸೊ ಹಾಗಾಗಿ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ನೀವು ನನ್ನ ವೀಡಿಯೋನ ವಾಚ್ ಮಾಡ್ತಾ ಇರ್ಬೋದು. ಡೈಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಖಂಡಿತವಾಗ್ಲೂ ಹಾಕ್ತೀನಿ. 1 ಗ್ರಾಮ್ ಗೋಲ್ಡಲ್ಲಿ, ಹಾಗೆ ಪಂಚಲೋಹದ ಜ್ಯುವೆಲರಿಗಳು, ಹಾಗೆ ಗೋಲ್ಡ್ ಜ್ಯುವೆಲರಿಗಳು, silver coated, gold coated, silver ಜ್ಯುವೆಲರಿಗೆ gold coated ಜ್ಯುವೆಲರಿಗಳು, ಹಾಗೆ ಗೋಲ್ಡಲ್ಲೂ ಕೂಡ ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಅಥವಾ ಶಾರ್ಟ್ ನೆಕ್ಲೇಸ್ಗಳು, ಲಾಂಗ್ ನೆಕ್ಲೇಸ್ಗಳು. ಸೊ ಈ ರೀತಿ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಏನೆಲ್ಲ ಇರುತ್ತೆ ಎಲ್ಲ ಡಿಸೈನ್ಸ್ಗಳನ್ನು ಕೂಡ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ತುಂಬಾ ಚೆನ್ನಾಗಿದೆ ನೋಡಿ. ಇವಾಗ ಶಾರ್ಟ್ ಸರಗಳು ಎಲ್ಲ ಕೂಡ ಅಷ್ಟೇ ವೇರ್ ಮಾಡಿದ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಫೀಸಿಗೆ ಹೋಗೋಂಥವ್ರಿಗೆ, ಕಾಲೇಜ್ಗೆ ಹೋಗೋ ಹುಡುಗಿರಿಗೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು ಈ ರೀತಿಯಾಗಿ. ಯಾಕಂತಂದರೆ ಇತ್ತೀಚೆಗೆ ತುಂಬಾ ಗೋಲ್ಡ್ ರೇಟು ಜಾಸ್ತಿ ಆಗ್ತಾಯಿದೆ, ಹಾಗೆ ಕಳ್ಳತನಗಳು ಕೂಡ ತುಂಬಾ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ಬೆಸ್ಟು ಈ ರೀತಿ 1 ಗ್ರಾಮ್ ಗೋಲ್ಡ್ ಹಾಕೊಂಡ್ರು ಯಾರಿಗೂ ಕೂಡ ಗೊತ್ತಾಗಲ್ಲ ಇದು 1 ಗ್ರಾಮ್ ಗೋಲ್ಡ್ ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನೋಡಿದಾಗ ತಕ್ಷಣ ಚಿನ್ನದ್ದೇ ಅಂತ ಅನ್ನಿಸ್ಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ, ಚಿನ್ನದ ಥರನೇ ಇರುತ್ತೆ. ಸೊ ಹಾಗಾಗಿ ಬೆಟರು ಡೈಲಿ ವೇರಿಗೆಲ್ಲ ಈ ರೀತಿಯಾಗಿ ತೊಗೋಬೋದು. ಇವಾಗ 500, 400, 500 ಅಂತಂದರೆ ನಿಜವಾಗ್ಲೂ ಎಲ್ಲಿ ಕಳಿತೀವೋ ಏನೋ ಗೊತ್ತಾಗಲ್ಲ. ಇವಾಗ ಒಂದು ಸರಿ ಹೊರಗಡೆ ಹೋಗಿ ಹೋಟೆಲ್ಗಳಲ್ಲಿ ಏನಾದರೂ ತಿಂದ್ವಿ ಅಥವಾ ಏನಾದರೂ ಒಂದು ಬಟ್ಟೆನೇ ಶಾಪಿಂಗ್ ಮಾಡಿದ್ವಿ, ಆ ಬಟ್ಟೆ ಒಂದು ಎಷ್ಟು ದಿನ ಹಾಕೋತೀರಾ ಬಟ್ಟೆನ? ಒಂದು 2-3 ಸರಿ ಹಾಕಿದ ತಕ್ಷಣ ಏನೋ ಕಲ್ಲರೇ ಹೋಯ್ತು, ಅಥವಾ ಒಂದೇ ಸರಿ ಹಾಕೋತೀರಾ ಕಲ್ಲರೇ ಹೋಯ್ತು, ಹಾಳಾಯಿತು. ಸೊ ಅವಾಗ ಅಟ್ಲೀಸ್ಟ್ ಈ ರೀತಿ ಸರಗಳ ಏನಾದರೂ ತೊಗೊಂಡಾಗ ಅದು ಒಂದು 6 ತಿಂಗಳು, ಒಂದು ವರ್ಷ ಏನೂ ಆಗಲಿಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬಂತು ಅಂತಂದರೆ ವರ್ಷಾನುಗಟ್ಟಲೆ ಕೂಡ ನೀವು ಹಾಕೋಬೋದಾಗಿರುತ್ತೆ. ಇನ್ನು ನೋಡಿ, ಇಲ್ಲಿರುವಂಥ ಎಲ್ಲ ಕಲೆಕ್ಷನ್ಸು ಒಂದೇ ಸರಿ ತೋರಿಸ್ತಾ ಇದ್ದೀನಿ. ಇಷ್ಟು ಕೂಡ ಬೇರೆ ಬೇರೆಯೇ ಇದೆ, ಒಂದಕ್ಕೊಂದು ಸಿಮಿಲರ್ ಇರುವಂಥ ಕಲೆಕ್ಷನ್ಸ್ ಯಾವುದೂ ಕೂಡ ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ಗಳೇ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೆ ಯಾವ್ದು ಲೈಕ್ ಆಗುತ್ತೆ, ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ. ನಿಮಗಿಷ್ಟ ಆಯಿತು ಅಂತಂದರೆ ನೀವು ಬೈ ಮಾಡ್ಬೋದು ಇಮಿಡಿಯೇಟಾಗಿ. ಖಂಡಿತವಾಗ್ಲೂ ಅವರು ರಿಪ್ಲೈನ ಮಾಡ್ತಾರೆ, ಹಾಗೆ ಚೆನ್ನಾಗಿ ರೆಸ್ಪಾನ್ಸು ಕೂಡ ಮಾಡ್ತಾರೆ ಈ ಒಂದು ಶಾಪಲ್ಲಿ. ಈ ಒಂದು ಶಾಪ್ ಅಡ್ರೆಸ್ ಇನ್ನೊಮ್ಮೆ ಹೇಳ್ತೀನಿ ನೋಡಿ: Pallavi fashion, 236 4th main, 5th cross, Jnanabharathi first block, KS town, Bangalore. ಇವರ ಕಾಂಟ್ಯಾಕ್ಟ್ ನಂಬರ್ ಬಂದು 7619552417. ಇವ್ರ ಶಾಪಲ್ಲಿ ಈ ಸರಗಳು ಇಷ್ಟೇ ಅಲ್ಲ, ತುಂಬಾ ಕಲೆಕ್ಷನ್ಸ್ ಆಫ್ ಜ್ಯುವೆಲರಿಗಳು ಇದ್ದಾವೆ. ಆ್ಯಂಡ್ ಇದಿಷ್ಟೇ ಅಲ್ಲ, ಬಟ್ಟೆನೂ ಕೂಡ ಇವರ ಶಾಪಲ್ಲಿ ಸಿಗುತ್ತೆ. ಸ್ಯಾರಿ ಆಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು ಸಿಗುತ್ತೆ. ಆ್ಯಂಡ್ ಇದಿಷ್ಟೇ ಅಲ್ಲ, ಬ್ಯಾಗ್ಗಳು, ಹ್ಯಾಂಡ್ ಬ್ಯಾಗ್ಗಳು, ವ್ಯಾನಿಟಿ ಬ್ಯಾಗ್ಗಳು, ಸ್ಲಿಮ್ ಬ್ಯಾಗ್ಗಳು, ಎಲ್ಲ ಬ್ಯಾಗ್ಗಳು ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಪ್ರಾಡಕ್ಟನ್ನ ಬಗ್ಗೆ ಯಾವುದೇ ರೀತಿ ಬ್ಯಾಡ್ ಒಪಿನಿಯನ್ ಏನೂ ಕೂಡ ಇಲ್ಲ. ತುಂಬಾ ಚೆನ್ನಾಗಿದೆ ಎಲ್ಲ ಪ್ರಾಡಕ್ಟ್ಗಳು ಕೂಡ. ಈವನ್ ನೀವು ಸ್ಯಾರಿ ಪರ್ಚೇಸ್ ಮಾಡಿ, ಜ್ಯುವೆಲರಿ ಪರ್ಚೇಸ್ ಮಾಡಿ, ಮತ್ತು ಬ್ಯಾಗ್ಗಳು ಪರ್ಚೇಸ್ ಮಾಡಿ, ಎಲ್ಲ ಕ್ವಾಲಿಟಿನಲ್ಲೂ ಕೂಡ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಪ್ರೈಸಲ್ಲಿ ಹೋಲಿಸ್ಕೊಂಡ್ರೆ ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು ಪ್ರೈಸಲ್ಲೂ ಕೂಡ. ಸೊ ತುಂಬಾ ಚೆನ್ನಾಗಿದೆ. ಒಂದು ಸರಿ ಶಾಪನ್ನು ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಬೈ ಮಾಡಿ. ಆ್ಯಂಡ್ ಇವತ್ತಿನ ವೀಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ಕಲೆಕ್ಷನ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಮಾಡಿ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ವೀಡಿಯೋನ ನೋಡಿದ್ರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you for watching.